ಅನ್ಯಾಯ, ಆಟೋ ಚಾಲಕರಿಗೆ ಆಗುತ್ತಿರುವ ಅನ್ಯಾಯ ತೊಲಗಿಸಿ, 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 ತೊಲಗಿಸಿ.
CITU, CITU. ದುಡಿಯುವ ವರ್ಗದ ಐಕ್ಯತೆ ಜಯವಾಗಲಿ, ದುಡಿಯುವ ವರ್ಗದ ಐಕ್ಯತೆ ಜಯವಾಗಲಿ, ದುಡಿಯುವ ವರ್ಗದ ಐಕ್ಯತೆ ಜಯವಾಗಲಿ. ಕಾರ್ಮಿಕ ಹಕ್ಕುಗಳು ರಕ್ಷಣೆಯಾಗಲಿ. ಕಾರ್ಮಿಕ ಹಕ್ಕುಗಳ ಮೇಲೆ ದಾಳಿ ಮಾಡುವ ಸರ್ಕಾರದ ನೀತಿಗಳಿಗೆ ಧಿಕ್ಕಾರ. ಸಂಘ ಮಾಡೋದು ನಮ್ಮ ಹಕ್ಕು. ಕಾರ್ಮಿಕ ಸಂಘಕ್ಕೆ ಮಾನ್ಯತೆ ಸಿಗಲೇಬೇಕು. ಕನಿಷ್ಠ ವೇತನ 36,000 ನಿಗದಿ ಆಗಲೇಬೇಕು. ಅನಿಷ್ಟ ಗುಲಾಮಗಿರಿ ರದ್ದಾಗಲಿ. ಅನಿಷ್ಟ ಗುತ್ತಿಗೆ ಪದ್ಧತಿ ರದ್ದಾಗಲಿ. ಗುತ್ತಿಗೆ ಕಾರ್ಮಿಕ ಪದ್ಧತಿ ರದ್ದಾಗಲಿ. ಕಾರ್ಮಿಕ ವರ್ಗದ ಐಕ್ಯತೆ ಜಯವಾಗಲಿ. ಸಿಐಟಿಯುನ ರಾಜ್ಯ ಅಧ್ಯಕ್ಷರಾದಂತಹ ಕಾಮ್ರೇಡ್ ವರಲಕ್ಷ್ಮಿ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ರಾಜ್ಯ ಪದಾಧಿಕಾರಿಗಳೇ, ಕರ್ನಾಟಕ ರಾಜ್ಯದ ವಿವಿಧ ಭಾಗಗಳಿಂದ ಇಲ್ಲಿ ನೆರೆದಿರುವಂತಹ ಶ್ರಮಿಕ ವರ್ಗದ ಬಂಧುಗಳೇ, ಇದೊಂದು ಅಪೂರ್ವಪರವಾದಂತಹ ಒಂದು ಸಂದರ್ಭ. ಲೇಬರ್ ಮಿನಿಸ್ಟರ್ ಇಲ್ಲಿ ಬಂದು ನೋಡ್ಬೇಕು. ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿರೋ ಕಾರ್ಮಿಕರನ್ನು ನೋಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಗುಂಡು ಪೆನ್ ತಯಾರಿ ಮಾಡೋ ಕಾರ್ಖಾನೆಯಿಂದ ಹಿಡಿದು ಪೇಪರ್ ತಯಾರಿ ಮಾಡೋ ಕಾರ್ಖಾನೆ, ಔಷಧಿ ತಯಾರಿ ಮಾಡುವಂತಹ ಕಾರ್ಖಾನೆಯಿಂದ ಹಿಡಿದು ವಾಹನಗಳನ್ನು ಸಿದ್ಧಪಡಿಸುವಂತಹ, ವಾಹನಗಳ ಬಿಡಿಭಾಗಗಳನ್ನು ತಯಾರಿ ಮಾಡುವಂತಹ ಕಾರ್ಮಿಕರಿಂದ ಹಿಡಿದು ಏರೋಪ್ಲೇನಿಗೆ ಬಿಡಿಭಾಗಗಳನ್ನು ತಯಾರಿ ಮಾಡುವಂತಹ ಕಾರ್ಮಿಕರು ಸೇರಿದಂತೆ, ಕೊನೆಗೆ ಆಪಲ್ ಮೊಬೈಲ್ ಫೋನ್ ನ ತಯಾರಿ ಮಾಡುವಂತಹ ಕಾರ್ಮಿಕರು ಸೇರಿದಂತೆ, ಇಂಥದಿಲ್ಲ ಅನ್ನುವಂಥ ರೀತಿಯೊಳಗೆ ಏನೆಲ್ಲ ಮನುಷ್ಯರು ಉಪಯೋಗಿಸ್ತಾರೋ ಅದನ್ನೆಲ್ಲನೂ ಉತ್ಪಾದನೆ ಮಾಡಲಿಕ್ಕಾಗಿ ಬೆವರನ್ನು ಸುರಿಸುವಂತಹ ಕಾರ್ಮಿಕರು ಒಂದ್ ಕಡೆಗಿದ್ದಾರೆ. ಇನ್ನೊಂದ್ ಕಡೆಗೆ ಮನುಷ್ಯರ ಜೀವನವನ್ನು ಸುಗಮವಾಗಿ ನಡೆಸಲಿಕ್ಕೆ ಬೇಕಾದಂತಹ ಸೇವೆಗಳು, ಅದು ಸಾರಿಗೆ ಇರ್ಬೋದು, ಆಟೋ ರಿಕ್ಷಾ ಇರ್ಬೋದು, ಬಸ್ ಚಾಲಕರು, ಖಾಸಗಿ ಟ್ಯಾಕ್ಸಿ ಚಾಲಕರು, ಮಿನಿ ಬಸ್ ಚಾಲಕರು, ಅವರಿಂದ ಪ್ರಾರಂಭ ಆಗಿ ಮಾರುಕಟ್ಟೆಯಲ್ಲಿ ರೈತರ ಉತ್ಪನ್ನಗಳನ್ನ, ನಮ್ಮ ಸಾಮಾನುಗಳನ್ನ ತಲೆ ಮೇಲೆ ಹೊತ್ಕೊಂಡು ಹೋಗುವಂತಹ ಹಮಾಲಿ ಕಾರ್ಮಿಕರು, ಬಟ್ಟೆ ಹೊಲಿಯುವಂತಹ ನಮ್ಮ ಟೈಲರ್ಗಳು, ಮನೆ ಕೆಲಸಗಾರರು ಮತ್ತು ಮುನ್ಸಿಪಾಲಿಟಿ ಕಸ ಗುಡಿಸೋರು, ನೀರು ಬಿಡೋರು, ಹಿಂಗೆ ಯಾರು ಬೆವರನ್ನ ಸುರಿಸಿ ಜನ ಸುಖವಾಗಿ ಬದುಕಲಿಕ್ಕಾಗಿ ದುಡಿತಾರೋ ಅವರೆಲ್ಲರ ಪ್ರತಿನಿಧಿಗಳು ಇಲ್ಲಿದ್ದಾರೆ. ನಾನು ಬಂದ ಕೂಡಲೇ ಕೇಳಿದೆ, ನಾವೊಂದು ತೀರ್ಮಾನ ಮಾಡಿದೀವಿ, ಈ ಸರ್ಕಾರಕ್ಕೊಂದು ಸರಿಯಾಗಿ ಪಾಠ ಹೇಳಬೇಕು. 3ನೇ ತಾರೀಕಿಂದ 7ನೇ ತಾರೀಕುವರೆಗೆ ನಾನೀಗ ಹೇಳಿದ್ದು ಇವತ್ತು ಬಂದಿರೋರು ಮಾತ್ರ. 3ನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲಾ ಗ್ರಾಮ ಪಂಚಾಯತಿಗಳಿಂದನೂ ಗ್ರಾಮ ಪಂಚಾಯತ್ ನೌಕರರಲ್ಲಿ ಸೇರಿದ್ರು ಇದೇ ಜಾಗದಲ್ಲಿ. 4ನೇ ತಾರೀಕು ಸರ್ಕಾರಿ ಶಾಲೆಗಳಲ್ಲಿ ಮಧ್ಯಾಹ್ನದ ಅಡಿಗೆ ಮಾಡುವಂತಹ ಅಕ್ಷರ ದಾಸೋಹದ ಕಾರ್ಮಿಕರು 10,000ಕ್ಕಿಂತ ಹೆಚ್ಚು ಮಹಿಳೆಯರು ಇದೇ ಜಾಗದಲ್ಲಿ ಸೇರಿದ್ರು. ನಿನ್ನೆ ಕಟ್ಟಡ ಕೆಲಸ ಮಾಡುವಂತಹ ಕಟ್ಟಡ ನಿರ್ಮಾಣ ಕಾರ್ಮಿಕರು 2-3 ಸಾವಿರ ಜನ ಇಲ್ಲಿ ಸೇರಿದ್ರು. ಇವತ್ತೊಂದು 10,000 ಜನಕ್ಕೆ ಹೆಚ್ಚು ಕೈಗಾರಿಕಾ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು ಇಲ್ಲಿ ನಾವು ಸೇರ್ತಾ ಇದ್ದೀವಿ. ನಾಳೆ ಕನಿಷ್ಠ ಇನ್ನೊಂದು 10,000 ಜನ ಅಂಗನವಾಡಿ ಕಾರ್ಯಕರ್ತರು ಇಲ್ಲಿ ಸೇರ್ತಾ ಇದ್ದಾರೆ. ನೀವು ಗಮನಿಸಿದ್ರೆ ಗೊತ್ತಿರಬೇಕು, ಕರ್ನಾಟಕ ರಾಜ್ಯದ 6 ಕೋಟಿ ಜನ ಸುಖ ಜೀವನ ಮಾಡಲಿಕ್ಕೆ ಯಾರೆಲ್ಲ ಬೆವರು ಸುರಿಸ್ತೀವೋ ನಾವೆಲ್ಲ ಒಟ್ಟಿಗೆ ಬಂದಿದ್ದೀವಿ. ಯಾಕೆ?